ಗಡಿಬಿಡಿ ಮಾಡಬೇಡ ಗಂಗವ್ವ, ನಿನ್ನ ಗಡಿಗೆ ಒಡೆದಿತ್ತು ಲಿಂಗವ್ವ. ಗಡಿಬಿಡಿ ಮಾಡಬೇಡ ಗಂಗವ್ವ, ನಿನ್ನ ಗಡಿಗೆ ಒಡೆದಿತ್ತು ಲಿಂಗವ್ವ. ಸರಿಗಮ ಪದ ನಿ ಸ ಸ ಸ ಸ ಸ ಸ ಸ. ಸರಿಗಮ ಪದ ನಿ ಸ ಸ ಸ ಸ ರೇ. ಸಾವಿರ ಪದ ನಿ ಸ ಸ. ಸರಿಗಮ ಪದ ನಿ ಸ ಸ ಸ ಸ ಸ ಸ ಸ. ಸರಿಗಮ ಪದ ನಿ ಸ ಸಾವಿರ ಪದ. ಗಂಗವ್ವ, ನಿನ್ನ ಗಡಿಗೆ ಹೊಡೆದಿತ್ತ ಲಿಂಗ.
ಲೇ ಹಲಕಟ, ಏನು ಶೀರ್ಷ, ಏನು ಪದ ಹಾಡಕತ್ತಿ ಮುಂಜಾನೆ ಹಿಡ್ದು?
ಯಾಕಪ್ಪ, ನನ್ನ ಹಾಡ್ ಚಲೋ ಇಲ್ಲ ನಿನಗ?
ಏ ಮಗನೇ, ಪದ ಹಾಡಿದ್ರೆ ಹೆಂಗಿರ್ಬೇಕಂದ್ರ ಮಗನೇ ನಿದ್ದೆ ಬರ್ಬೇಕು, ನಿದ್ದೆ.
ಹಾಡ್ತೀನಿ ನೋಡಂಗಾರ, ಹಾಡ್ಲೆ?
ಹಾಡ್ ನೋಡಮ್ಮ.
ಕೇಳ ಬಿಡು ನೀನು ಒಂದು. ಆ, ಏ, ಎಷ್ಟು ದಿನ ಇಲ್ಲೇ ಇರತ್ತೆ, ನಿನ್ನ ಮನೆ ಬ್ಯಾರೆದೈತೆ. ಎಷ್ಟು ದಿನ ಇಲ್ಲೇ ಇರ್ತೀವಲೆ, ನಿನ್ನ ಮನೆ ಬ್ಯಾರೆದೈತಿ.
ಏಯ್ ನಿಂದ್ರ ಸೊಲೆ, ನಿಂದ್ರ ಸೊಲೆ, ಏನ್ ಹಾಡ್ತೀವಿ?
ಯಾಕ?
ಏನ್ ಆ ಹಾಡಕ್ ಮರ್ಯಾದೆ ಕಳ್ದಿವಲ್ಲೇ ನೀ, ಹಾಡಕ್ ಮರ್ಯಾದೆ ಕಳ್ದಿ.
ಯಾರ್ ಕಳ್ಯಾಕತ್ತಾರ? ನಾ ಹಾಡಾಕತ್ತೀನಿ.
ಹೆಂಗ ಹಾಡ್ಬೇಕು ಇವನು ಅವನ?
ಹಂಗ ಹಾಡ್ಬೇಕು.
ಹಾಡಿದ್ರೆ ಕಿವ್ಯಾಗ ರಾಗ ಬರ್ಬೇಕು, ಎಷ್ಟು ಚಂದ ಕಾಣಬೇಕಂದಿ. ಎಲ್ಲ ಮಗನೇ, ಯಾರು ಕಲ್ಸ್ಯಾರ?
ರಾಗ.
ಎಂತ ಗುರುಗಳ ಬಲ್ಲಿ ಹೋಗಿ ಕಲ್ತು ಬಂದಿನಿ?
ನಾನು ಸರಿಗಮ ಪದಕ್ಕೆ ಹೋಗ್ಬೇಕು. ಈ ನೆಕ್ಸ್ಟ್ 22ನೇ ಸೀಸನ್ ಬರ್ತೈತಿ.
ಹಾ.
ಗೊತ್ತೇನು?
ಶಿಜನಕ್ ಹೋಗವ ಅಯ್ಯಪ್ಪ ನೀ.
ಹಾ, ಕಪ್ಪು ತರ್ಬೇಕು, ಕಪ್ಪ.
ಅಪ್ಪ, ಇಲ್ಲಿ ಉಳ್ಳಾಗಡ್ಡಿ ನೀರ್ ಯಾರು ಬಿಡ್ಬೇಕಪ್ಪ? ಸೀಸನ್ಕ್ ಹೋತಾನತ್ತ ಮಗ ಅಲ್ಲಿ. ಆ
ಏ, ನನಗೇನು ಆಗಲ್ಲ ಈಗ.
ಉಳ್ಳಾಗಡ್ಡಿ ತುಂಬ್ಕೊಂಡು ಹೋಗತಿ ಬೆಂಗಳೂರ್ಕ ಕ್ಯಾಂಟರ್ ಬಸ್ನಾಗ ಕೂತು.
ಏ, ಯಾವ ಉಳ್ಳಾಗಡ್ಡಿ ಬೇಡ, ಉಳ್ಳಾಗಡ್ಡಿ ತಗೊಂಡ್ ನೀನೇ ಇಡುವವು.
ಏ ಮಗನೇ, ಮಗನೇ, ಮೊದಲು ಕಲಿ.
ಓನ್ಯಾಗ ದೋಸ್ತ್ಯಾಗ ತಕ್ಕೊಂಡಿ ಮಗನ ನೀ ತಿನ್ ಹರ್ಕೊಂಡಿ ಹರ್ಕೊಂಡಿ ನಂದೆ ನಾನೇನು ಕಿತ್ಕೊಂಡಿ.
ಲೇ ಲೇ ಮಗನೇ, ಅಲ್ಲಿ ಸರಿಗಮಪ ಟೇಜ್ನಾಗ ಹೋಗಿ ಹಿಂಗೆ ಹಾಡಿ ಒಲೆ, ನಿನಗ ಹರದ ಕಿತ್ತೆ ಕಳ್ಸಾರ ಮಗನೇ ನಿನಗ.
ಯಾಕ? ಯಾರ್ ಕಿತ್?
ಏನಂತ ತಿಳಿದು ಒಲೆ, ಅಲ್ಲಿ ದೊಡ್ಡ ದೊಡ್ಡ ಟೇಜ್ ಇರ್ತ ಮಗನೇ, ಹಿಂಗೆ ಕಲ್ತೆ ಮಗನೇ? ಯಾವ ಒಲೆ ನಿನಗ ಕಲ್ಸ್ದವ ಅಂದಾರ?
ಯಾಕಪ್ಪ, ನನ್ನ ಹಾಡು ಇಷ್ಟ ಆಗಲಿ ನಿನಗ?
ಏ ನನಗ ಆತವ, ನೀ ಸರಿಯಾಗಿ ಹಾಡಲಾಗಿದ್ದು ಒಲೆ.
ಏ, ಚಂದಾಗಿ ಹಾಡಾಕತ್ತಿಲ್ಲ.
ಇಟ್ಟೆಲ್ಲ ಖರ್ಚು ಮಾಡಿ ನಿನಗೆ ಎದಕ್ ತಂದು ಕೊಟ್ಟಿನಿ? ಸರಿಯಾಗಿ ಕಲಿ ಅಂತೇಳಿ ತಂದು ಕೊಟ್ಟಿನಿ.
ಇನ್ನೊಂದ್ ಹಾಡ್ಲೆ?
ಏನು ಬೇಡ, ನೀ ಹಾಡೋದೇ ಬೇಡ.
ಹಾ, ಬಾ.
ನಿಂದ್ರ, ನಾ ಬರ್ತೀನಿ ನಿಂದ್ರು. ಜರ ಶಿಸ್ತಾಗಿ ತಾ, ನಾ ಇದು ಡೋಳ ನಾನೇ ಬರ್ತೀನಿ ತಾ.
ಹಾ, ನಾ ಹಾಡಾಡ್ತ ನೋಡು.
ಹ್ಮ್.
ಹಾಡ್ಲೆ?
ಅದ್ಲಪ್ಪ.
ಹಾಡು.
ನೋಡು, ಚಂದ ಬರ್ಸ್ಬೇಕ್ ನೀ.
ನೀ ಚಂದಾಗಿ ಹಾಡು.
ಆ, ಲಂಗ ಚಡ್ಡ್ಯಾಗ ಮಸ್ತ ಕಾಣ್ತಿ ಲಾವಣ್ಯ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ.
ಲೇ ಲೇ, ಏನ್ ಹಾಡವ ಲೇ ಅದು? ಲಂಗ ಚಡ್ಡಿ ಮಗನೇ.
ಹ?
ಹಾಡಾರ ಹಾಡ್ಲೆ ಬರ್ತಿಲ್ವ ಲೇ? ಹಾಡಾರ ಹಾಡ್ಲೆ ಬರ್ತಿಲ್ವ ಲೇ?
ಏ ಬಿಡ.
ಹಾ, ಶಿಸ್ತಾಗಿ ಹಾಡ್ಲಾಕ ಬರಲ್ಲ ಮಗನೇ ನಿನಗ.
ಏ ನಾ ಎಲ್ಲ ಹಾಡ್ತೀನಿ ಹೋಗಪ್ಪ, ನಿನ್ಗಂಗ್ ಗೊತ್ತು?
ಅವನು ನಿನ್ನ ಮಗ್ಗಲ್ ಕೂತ್ರ ನಾನು ಮರ್ಯಾದೆ ಕಡಿಮೆ.
ಏ ಹೋನಿ.
ನಾ ಹೋತಿನ ಅಲ್ಲಿ ಒಂದ್ರ ಕೆಲ್ಸವ.
ಹಾ.
ಹಲಕಟ್ಟು ಹಲ ಹಲಕಟ್ಟು ಒಯ್ದು.
ಈ ನಮ್ಮ ಅಪ್ಪಗ ಜನ್ರೇಷನ್ನೇ ಗೊತ್ತಿಲ್ಲ. ಒಂದೊಂದು ಏನ್ರ ಹೇಳ್ತೀನಿ, ಏನ್ರ ಮಾಡ್ತೇ ತಾನು ಒಂದು.
ಜರ ನಕ್ಕೋತ್ ನಡೀರಿ, ಅಲ್ಲಿ ಮಾರಿ ಉಬ್ಸೋದಕ್ಕೆ ಇಲ್ಲಿ ಕರ್ಕೊಂಬಂದಿನ, ಜರ ಮೈಂಡ್ ಫ್ರೀ ಆಕೇತತ್.
ಏನು ನಕ್ಕೋತ ನಡಿಬೇಕು? ಏನು ಬಸ್ ಇಲ್ಲ ಏನಿಲ್ಲ ಊರಿಗೆ. ಅದಕ್ಕೆ ಅಂದೆ ಅಲ್ಲಿ ಇರ ಮತ್ತೆ ಹೇಳಿಸಿದ್ರ.
ಅದೇ ಟೆನ್ಷನ್ ಆಗೇ ಇರೋರಲ್ಲ ಅಲ್ಲಿ ಚಂತಾನ.
ಏನು ಮಾಡ್ಬೇಕು, ಲಾಸ್ ಆಗ್ಯದ ಮತ್ತೆ ಏನು ಮಾಡ್ಬೇಕು? ಅಲ್ಲಿದ್ರ ಕಾರ ಹೊಡ್ತಿದ್ದೆ, ಅದು ಕಂಪ್ನಿ ಮುಚ್ಕಿಸಿದ್ರ ಪೂರ ಲಾಸ್ ಆಗ್ಯದ ನನಗೆ.
ಅದೇ ಟೆನ್ಷನ್ ಆಗಿ ಇರ್ತಿರತ್ತೆ, ಇಲ್ಲಿ ಹಳ್ಳಿ ಕರ್ಕೊಂಬಂದೈತಿ.
ಇಲ್ಲಿ ಯಾರು ಮಂದಿ ಕಾಣಲ್ಲ ಯಾರಲ್ಲ.
ಹೊಲ ಅದ ರೀ, ಹೊಲ್ದಾಗ ಅಲ್ಲೊಬ್ರು ಇಲ್ಲೊಬ್ರು ಇರ್ತಾರ, ಮತ್ತ ಅವ್ರವ್ರ ಹೊಲ್ದಾಗ ಅವ್ರ ಇರ್ತಾರ, ಎಲ್ಲಾರು ಒಂದೇ ಕಡೆ ಇರಾಕ ಆಗ್ತದೇನು ಮತ್ತ?
ಹೌದಾ?
ಅಲ್ಲ, ಅವನು ಪಾಪಗೌಡ್ರ ಮಗಳನಪ್ಪ ಈಗ ಸರಸ್ವತಿ ಮತ್ತೆ ಬಂದಳ ಏನ? ಯಾಕ ಸರ್ಸು, ಮೊನ್ನೆ ಬಂದಿದ್ದಿ, ಮತ್ ಬಂದೆ ಏನು ಬೆಂಗಳೂರಿಂದ? ಸರಸ್ವತಿ ಮತ್ ಬಂದೆವಾ?
ಹ್ಞೂ ಕಾಕ.
ಮೊನ್ನೆ ಬಂದು ಹೋಗಿದ್ದಲ್ಲ ಅವ.
ಕೆಲ್ಸ ಐತಿ ಜರ, ಬಂದೇವ್ ಅದಕ್ಕ.
ಏನ್ ಕೆಲ್ಸ ಇರ್ತದ? ಮೂರ್ ಮೂರ್ ದಿನಕ್ಕೆ ಮೂರ್ ಮೂರ್ ದಿನಕ್ಕೆ ಮತ್ತೆ ಇಲ್ಲೇ ಓಡಾಡಿ ಬರ್ಲಾತಿರ್ಲ, ಯಾಕ ಮತ್ತೇನ್ ಹುಡ್ಕೊಂಡ್ ಬಂದಿರಿ?
ಯಾಕ ಏನಿದ್ರೆ ಬರ್ಬೇಕತ್ತ ರೂಲ್ಸ್ ಹಾಕಿರ ಏನ?
ಹ್ಞೂ, ಮತ್ತೆ ಮೂರ್ ಮೂರ್ ದಿನಕ್ಕೆ ಇಲ್ಲೇ ಕಾಣ್ತಿ, ಮತ್ತೇನ್ ಆಟ ಹುಡ್ಕೊಂಡ್ ಬಂದಿರಿ ಏನ ಅನ್ಯ?
ಹ್ಮ್ ಹೌದಪ್ಪ, ಆಟ ಹುಡ್ಕೊಂಡ್ ಬಂದೇವ್.
ಹಾ.
ಯಾರು?
ನಮ್ ಕಾಕ ಆಗ್ಬೇಕ್ರ.
ಮತ್ತೆ ಮದುವೆ ಒಳಗೆ ಬಂದಿಲ್ಲಲ್ಲ?
ಹಂಗ ಇರ್ತಾವ ಹೇಳ್ರಿ ಅವೆಲ್ಲ.
ಮದ್ವೆ ಒಳಗೆ ಏನ್ ಬರ್ತಾರ, ಹೇಳಿಲ್ಲ ಬಿಟ್ಟಿಲ್ಲ.
ಹೇಳಿಲ್ಲ, ಹೇಳ್ಬೇಕಿಲ್ಲ ನಿಮ್ಮ ಕಾಕ ಅಂತಿದಿ.
ಏನ್ ಯಾರಿಗ್ ಗೊತ್ತ, ನಮ್ಮ ಅಪ್ಪಗೆ ಗೊತ್ತ್ರಿ ಅದೆಲ್ಲ.
ಹೋರಿ ಹೋರಿ ಹೋರಿ.
ಆರಾಮಲ್ರಿ?
ಹಾ, ಆರಾಮ್ ಆರಾಮ್. ಮತ್ತೇನೋ ಹೊಸ ಸುದ್ದಿ ಮತ್ತ?
ಏನ್ ಸುದ್ದಿ ಇರ್ತೈತಿ, ಏನು ಮಣ್ಣಿಲ್ಲ.
ಮತ್ತೆ ಮಾತಾಡ್ಲಾರ್ದ ಹೊಂಟ್ರಿಲ್ಲ ಹಂಗ?
ನಿನ್ ಜೋಡಿ ಏನ್ ಮಾತಾಡೋದು ಮಾರ್ರೆ.
ಏ ತಲೆ ಸುದ್ದಿ ಹೇಳ ನಿಮ್ದು.
ಹಾ.
ಆರಾಮ ಶಿರ್ಸು?
ಆರಾಮ್ ನೋಡಕ್ಕ, ನೀನು?
ನಾನು ಆರಾಮಪ್ಪ.
ಮಾವ.
ಹ್ಞೂ.
ಆರಾಮದೆ?
ಆರಾಮಪ್ಪ, ನೀ ಆರಾಮಿಲ್ಲ?
ನಾನು ಆರಾಮ್ ನೋಡ್ ಮಾವ.
ಏನು ಅಡಿಸಿಲ್ಲ ಏನ?
ಏ ಸರಿಗಮ ಪದಕ್ ಹೋಗ್ಬೇಕಲ್ಲ, ಇನ್ನೆಷ್ಟು ಸೀಸನ್ ಬರ್ತೈತಿ, ಅದಕ್ಕೆ ಮುಂಜಾನೆ ಎದ್ಗುಳೆ ಪ್ರಾಕ್ಟೀಸ್ ಮಾಡಾಕತ್ನಿ.
ಅಂದ್ರ ಸಾಂಗ್ ಹಾಡ್ತೇನ್ ನೀ?
ಹಾ.
ನೋಡ್ರಿ ನಮ್ ತಮ್ಮ ಸರಿಗಮಪ ಹೊಲಕ ಪ್ರಾಕ್ಟೀಸ್ ಮಾಡತಾನ ಆಡಿಷನ್ ಕೊಡಾಕ.
ಹೌದಾ?
ಹಾ.
ಒಂದು ಹಾಡು ಹಾಡು, ಹ್ಯಾಂಗ ಹಾಡ್ತಿ ಸಾಂಗ್?
ಅಲ್ಲಮ್ಮ.
ಹ್ಞೂ, ಹಾಂ, ಹಾಡ.
ಅಮ್ಮ. ಏ ಹೇ ಲ ಲ ಲ ಲ ಲ ಲ. ಅಕ್ಕ ನಿನ್ ಮಗಳು ನನಗೆ ಚಿಕ್ಕಳಾಗಲ್ವಾ, ಚಿಕ್ಕಳಾರೆ ಪದ್ಮಾನ ಜೋಡಿ ಆಗಲ್ವಾ, ತಯ್ಯಾರೆ ತಯ್ಯ ತಯ್ಯಾರೆ ತೈ.
ಹಾಡ ಹಾಡೋದ್ ಕಲ್ತಿಯೋ?
ಯಾಕಕ್ಕ ನಾ ಹಾಡಾಡಿದ ಎಷ್ಟ ಆಗಲಿಲ್ಲ?
ಯಾರ್ ಕಲ್ಸ್ಯಾರ ನಿನ್ ಹಾಡ ಹಾಡೋದು? ಏ ಮಸ್ತ್ ಹಾಡ್ತಿ,
ಈ 22ನೇ ಸೀಸನ್ ನಾನೇ ಹೋಗ್ಬೇಕೀಗ.
ವಿನ್ನರ್ ನೀನೇ.
ಏ ಕಪ್ಪ ನಾನೇ ತರ್ತೀನಿ ಗೋಲ್ಡ್.
ಹಾ.
ಇಲ್ಲ ಮಾವ.
ಹಾ, ತರ್ ತರ್, ಚಲೋ ಆಡ್ತಿ.
ಏ
ಒಂದ್ ಕೆಲಸ ಮಾಡು, ನೀ ಬಾರ್ಸು, ನಾ ಹಾಡ್ತೀನಿ.
ನಾ ಬರ್ಸ್ಲೆ?
ಹ್ಮ್.
ಹಾಡ್ ಮಾವ.
ಹಾಡ್ಲಾ?
ಹಾ, ತಿಂಡಿ ಹಾಡ್ಬೇಕು.
ಚಲೋ ತಿಂಡಿಲಿ ಹಾಡ್ತೀನಿ, ಚಲೋ ಬಾರ್ಸ್ನಿ.
ಹಾ
ಹಾ.
ಹಾ, ಯಾವಾಗ ಬಂದ್ರಿ ಅವ್ರೆ?
ಏ, ಆರಾಮ್ ರೀ ಮಾವ?
ಹಾ, ಆರಾಮಪ್ಪ. ಮಗಳ ಆರಾಮಯ್ಯ?
ಹಾ ಮಾವ್ರ, ನಾ ಒಂದ್ ಸಾಂಗ್ ಹಾಡ್ತೀನಿ ನೋಡ್ರಿ.
ಹ್ಞೂಪ್ಪ ಆರಾಮ್, ನೀನ?
ಸಾಂಗ್ ಹಾಡ್ತೀರಿ?
ಹಾ,
ಹಾ
ಹಾಡ್ರಿ.
ಬಾರ್ಸ್ಲಿ, ಚಲೋ ಬಾರ್ಸು.
ಹಾ
ಹಾ, ಹಾಡ್ಲಾ?
ಹಾ.
ಮತ್ತಲ್ಲಿ ಕುಣಿಯೋಣ ಬಾರೋ ಮಾವ, ಚಿಂತೆಲೆ ಕಳೆದು ಹೋದ್ರೆ ದೊಡ್ಡ ರೋಗ.
ಇದ್ದಾಗ ಅನುಭವಿಸಬೇಕು ಮಾವ, ಸತ್ತಾಗ ಆರಡಿ ಕಾಯಂ ಜಾಗ.
ನಾಳೆಯ ಚಿಂತಿ ಬ್ಯಾಡ್ರಿ, ಈಗಿಂದ ಅಷ್ಟ ನೋಡ್ಕೋರಿ.
ರೇ ಏ ಏ ಅಳ, ನನ್ನ ಮಗಳ ಕೂಡ ಕೂಡಿ ನೀನು ಹುಚ್ಚಾಗಿದೆ, ಹಿಂಗ್ಯಾಕ್ ಮಾಡಕತ್ತೀರಿ? ಹಬ್ಬಿಲ್ಲ ಹುಣ್ಣಿಮೆಲ್ಲ ಎದಕ್ ಬಂದಿರಿ ಈಗ ಮತ್ತ? ಯಾಕೆ ಬಂದಿರ?
ಯಾಕೆ ಬಂದಿರ ಮಾವ?
ಹಾ. ಏ ಏನಾಯ್ತು?
ಹೆಂಗ ಹೇಳ್ರಿ ಮಾವ?
ಏ ಇದ್ದ ಬಾಯಿಲೆ ಹೇಳು ಮಾರಾಯ.
ಹೇಳ್ರಿ ನನ್ನ ಬಾಯಿಲೆ.
ನಿನ್ನ ಬಾಯಿಲೆ ಹೇಳು ಯಪ್ಪ, ಇದ್ದ ಬಾಯಿಲೆ ಹೇಳು.
ನನ್ನ ಬಾಯಿಲಿ ಬ್ಯಾಡ್ರಿ, ನಿಮ್ ಮಗಳ ಬಾಯಿಲಿ ಕೇಳ್ರಿ ಮಾವ.
ಏ ಏ ಸಮಾಧಾನ ಆಗು, ಸಮಾಧಾನ ಆಗು, ಸಮಾಧಾನ. ಲೇ ಯವ್ವ ಮಗಳೇ, ಯಾಕೆ ಹೊಯ್ಕೊಳಕತ್ತಾನವ? ನಿನ್ನ ಬಾಯಿಲಾರೆ ಹೇಳು ಒಂಜರ.
ಅಪ್ಪ
ಏ ಏನ?
ಅಪ್ಪ
ಏ
ಎದಕ್ ಅಳಕತ್ತಾರ ನೋಡಿ ಇವ್ರು ಹಸಿ ಮಕ್ಳು. ನೋಡಿ ಎದಕ್ ಬಂದಾರ ಇವ್ರು ಅಳಾಕ? ಅಂತದೇನಾಯ್ತು ಇವ್ರಿಗೆ?
ಅಪ್ಪ.
ಲೇ ನಿಮ್ಮ ಅವನ ಏನಾಯ್ತು ನೀರೇ ಹೇಳುವ. ಏ ನಿಮ್ಮ ಅವನ ಎಟ್ಟರ ಹೇಳ್ತಿ, ಇಟ್ಟು ಒಂದ್ ಏನೋ ಒಂದು ಗಜ್ಜ.
ಏ ತಮ್ಮ ಹಿಡಿ, ಬ್ಯಾಗ್ ಹಿಡ್ಕೊ. ಹೇಳಪ್ಪ ನಾ ನಿಂಗ,
ಹಾ ಹೇಳು ಹೇಳು.
ಏ ಮಾವ
ನಾ ಹೇಳ
ಹಾ ಹೇಳು.
ಏನು?
ಬಾಯ್ಲೆ, ಇದು ಹಾಕೋ ಇದು.
ನಿನ್ ಹಳ್ಯಾನ್ ಬಾಯ್ಲಿ ಕೇಳು.
ನಾನು ಹಾಕೋ.
ಹ್ಮ್.
ಹಳೆ ಈಗ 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 ಅವನಿಗೆ ಅದರ ಚಿಂತಿ, ನಿನಗ ಅಳ ಚಿಂತಿ, ನಿಮ್ಮಿಬ್ಬರು ಚಿಂತಿ. ನಾ ಸುಮ್ಮನೆ ಒಣದ್ ಮಾಡ್ಕೊಳಕತ್ತೇನೆ. ಲೇ ಏನಾಗ್ಯದ ಕೇಳು ಅಲ್ಲೇ ನಿಮ್ಮ ಅಕ್ಕಗ.
ಏನಾಗೈತ್ ನೀನ ಕೇಳ, ಅಳಾಕತ್ತಾರ ಎದಕ್ ಅಳಾಕತ್ತಾರ? ಅಂತದೇನ್ ಬ್ಯಾಡ ಬತ್ ಇವ್ರಿಗೆ?
ಹಾ ಜರ ಕೇಳಪ್ಪ, ಕೇಳು, ಹೇಳವ್ವ ಏನಾಗ್ಯದ?
ನಿನ್ ಹಳ್ಯಾ ಬಾಯ್ಲಿ ಕೇಳು ಹೋಗಲ್ಲಿ.
ಏನಾಗೈತ್ ಮಾವ?
ಅಲ್ಲೇ ಕೇಳು,
ಎಲ್ಲ ನಿಮ್ಮ ಅವನ ಎದಕ್ ಅಳತಿರಿ ಒಲೆ, ಎದಕ್ ಅಳತಿರಿ, ಎದಕ್ ಅಳತಿರಿ?
ಈಗ ಎದಕ್ ಬಂದಿರಿ ನೀವು?
ಈಗ ನಾನೇ ಕೂತ್ ಅಳ್ತೀನಿ ನೋಡಿ, ಇಲ್ಲಂದ್ರೆ ಎಂತ ಗುಡ್ಡರ ನಿಮ್ಮ ಮೈ ಮ್ಯಾಲ ಬಿತ್ತದನ್ನದ್ರ ಗೊತ್ತಾಲಿ.
ಅಪ್ಪ ಅಪ್ಪ ಅದು ಐತಿಲ್ಲ, ನಿನ್ನ ಹಳ್ಯಾ ಕೆಲ್ಸ ಮಾಡ್ತಿದ್ದಲ್ಲ,
ಕೇಳಿ ಹೇಳತ್ರ ನೋಡು.
ಹಾ ಚಲೋ ಇವನ.
ಅದು ಕಂಪ್ನಿ ಬಂದಾಗೈತಿ. ನಿನ್ ಹಳ್ಯಾ ಹುಚ್ಚರಂಗಲ್ ತಿರ್ಗ್ಯಾಡತನ್, ಸುಮ್ಮನೆ ತಲಿ ಕೆಡ್ಸ್ಕೊಂಡ, ಅದ್ರ ಸಂಬಂಧ ಅಪ್ಪ.
ಏ ಇವನ ಅವನ ಚಲೋ ಮಾಡಿದವ, ಕರ್ಕೊಂಬಂದಿ ಚಲೋ ಮಾಡಿದೆ. ಹಾ ನೋಡ್ಯವ್ವ, ಸಿಟ್ಯಾನ ಮನ್ಯಾಗ ಇರವ, AC ಪಂಕದಾಗ ಇರವ, ಇಲ್ಲಿ ಸಟ್ ಆತನ ಯವ್ವ.
ಇಲ್ಲ ಹೇಳು, ನಾ ಎಲ್ಲ ಹೇಳೇನ ಅವನಿಗೆ.
ಹೇಳಿಲ್ಲ ನೋಡವ, ನಿಂದೆ ಜವಾಬ್ದಾರಿ ನೋಡು.
ಹ್ಮ್. ಹ್ಮ್.
ಮೊದಲೇ ಪಂಕ ಇಲ್ಲ, ಮೊನ್ನೆ ಕರೆಂಟ್ ಹೆಚ್ಚ ಕಡಿಮೆ ಆಗಿ ಡಮ್ ಅಂದದ ಅದನು.
ಇಲ್ಲ ಹೇಳ, ಅವ ಎಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಕಾನ.
ಹಾ, ನೋಡ್ ಮತ್ತ ಒಳಗ್ ಕಿಟಕಿಯಿಂದ ಗಾಳಿ ಬಂದಿದ್ರಾಗ ಇರ್ಬೇಕು ನೋಡು.
ಇಲ್ಲ ಹೇಳು. ನಾ ಎಲ್ಲ ಹೇಳಿನಿಲ್ಲ ಅವನಿಗೆ, ನಾ ಎಲ್ಲ ಹೇಳೇನ ಅವನಿಗೆ, ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತೀನ ನಾನು.
ಹೌದಿಲ್ಲವ?
ಹ್ಮ್.
ಹಾ, ಜೋಪಾನ ನೀನ್ ನೋಡ್ಕೊರವ.
ಹ್ಮ್.
ಮತ್ತ ಕರಿ ಕರಿನ ಹುಚ್ಚಾಗಿರ್ಲಿಲ್ಲ?
ಪಾ ಏನ್ ಮಾತಾಡ್ತಪ್ಪ, ಹುಚ್ಚರಂಗ್
ಇಲ್ಲ ಇಲ್ಲ
ಓ ಯಾಕ್ರಿ?
ತಿರ್ಗ್ಯಾಡ್ತಾನ, ಕರೆ ಕರೆ ಹುಚ್ಚಾಗಲ್ಲ.
ಇಲ್ಲ ಇಲ್ಲ. ಏ ಏ ಅಳಂದಾರ ಆರಾಮಲ್ರಿ?
ಹಾ, ಏ ಬೇರೆ ಹೇಳತ್ತಿಲ್ಲ, ಹುಚ್ಚಾಗಿರ್ತೈತಿ.
ಏ ಆರಾಮದಿರ? ಇನ್ನ ಈಗ ಪದ ಹಾಡಿರಲ್ಲಪ್ಪ, ಆರಾಮದಿರಲ್ಲ?
ಹಾ, ತಗೋರಿ.
ಹ್ಮ್ ಹ್ಮ್.
ಏ, ಹೆಂಗ್ ಹಾಕೊಳ್ಳೋ ಮಾವ?
ನಡಿ ಬಾ.
ಏ ತೊಗೊಂಡ್ ನಡಿ ತಮ್ಮ, ತೊಗೊಂಡ್ ನಡಿ, ಮನೆ ಕರ್ಕೊಂಡು ನಡಿ ನಡಿ ಎಲ್ಲರಿಗೆ. ನಾ ಬರ್ತೀನಿ, ಒಂದ್ ಜರ ದನಗಳಿಗೆ ನೀರು ಹಾಕಿ ಒಂದ್ ಸ್ವಲ್ಪ ಮೇವು ಹಾಕಿ ಬಂದ್ಬಿಡ್ತೀನಿ.
ಓ ಮಾ, ಸೀದಾ ಬಕ್ಕರೆ ಏನು? ಏ ಸೀದಾ ಬಕ್ಕರ್ಲೆ ಪೂರ ಹಬ್ಬಕ್ಕೆಲ್ಲ ನಮ್ಮೆ ಹಾಕ್ತಿರು.
I I ಹ್ಮ್ ಹ್ಮ್.
ನಾವು ನಿಮ್ಮ ಮಚ್ಚರ ಒಂದು ಹಂಗೆ. ಏ ಇಲ್ಲ ಕಾಲ. ಏ ಓ ಸರಿ ಮಾತದ. ಓ, ಈ ಕಡೆ ಕಾಲ್ ಹಾಕ್ತೀರಿ, ಈ ಕಡೆ ಅವಾಜ್ ಬರ್ತದ.
ಏನ್ ಕಾಟ ಅವನು ಸಾಕೈತಪ್ಪ. ಇವ ಕಾಲ್ ಹಾಕ್ತಾನ, ಗೊರಕೆ ಹೊಡಿತಾರ. ಏ ಸರ್ಸು,
ಏನಾಯ್ತ್ರಿ?
ಬಾರ್ ಬಾ ಇಲ್ಲಿ.
ಇವತ್ನ ಏನ್ ಕಿರ್ಕಿರಿ ನಿಮ್ದ? ಹ್ಮ್, ನಾನ್ ಸಾಕಾಗದ್ ಚಂದ ಮಕ್ಕೊಳಕ.
ಆಯ್ತು, ಇವತ್ತು ಮಕ್ಕಳು ತಗೋ ನಾವು. ಏನು ಇನ್ನು ಮನೆ ಮಕ್ಕಳದ? ಹ್ಞೂ, ಮಕ್ಕಳ ಏನ್ ಅವಾಜ್ ಮಾಡಿದ್ರಿ?
ಹ್ಮ್ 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 ಹಾ ಹ್ಮ್ ಹ್ಮ್.
ಸರ್ಸು,
ಏನಾಯ್ತ್ರಿ?
ಏನಾಯ್ತಾ ನೋಡ್ರಗ, ಇದು ಅವಾಜ ಇದು. ನಾ ಮಕ್ಕೋಬೇಕು ಹೆಂಗ ನೋಡ್ಗ ಕಾಲ್.
ಅವ್ರ ಹಂಗೆ ಹೇಳ್ರಿ, ಚಂತನ ದುಡ್ದಿರ್ತಾರ ಮತ್ತ ಸುಸ್ತಾಗಿರ್ತೈತ್, ಗೊರಕಿ ಹೊಡಿಯೋರಿ ಅವ್ರು.
ಏ ಕಾಲ್ತಗ್ಲೆ ಅವ್ರು ದುಡಿದ್ರ ನಾ ಹೆಂಗ್ ಮಾಡ್ಲಿ? ಹುಡುಗ ನೋಡು, ಈ ಸೌಂಡ್ನಾಗ ಹೆಂಗ್ ಮಕ್ಕೊಲಿಲ್ಲ. ಏ ಇದು ಅವಾಜ ಇದು?
ಏನ್ರಿ ಒಂದ್ ನಿಮಿಷ,
ಏ ಎಲ್ಲಿ ಹೊಂಟಿ?
ಏನ್ರಿ ಒಂದ್ ನಿಮಿಷ.
ಆ ಕಡೆ ಹೋದ್ಲಲ್ಲ. ಇದು ಅವಾಜ್ ನಿಂದಿರ್ತೀನಿ ನಮ್ಮ ಅವಂದು ಪೂರಾ ಬಂದೇ ಆಗ್ಬೇಕು. ನಿಂದ ಮಾಡ್ತೀನಿ. ಸರ್ಸು ಬಂದೆ ಇಲ್ಲ, ಆ ಕಡೆ ಹೋದಿಲ್ಲ
ಹೇಳ್ರಿ.
ನೋಡ್ಗ. ಸರ್ಸು, ನಿಮ್ಮ ಅಪ್ಪಂದ ಅವಾಜ್ ಮಾಡಿ ಹೆಂಗ್ ಬರುತ್ತೆ ಈಗ?
ಓ, ಹಿಂಗ್ಯಾಕ್ ಮಜಾ ಗಿಜಾಕ್ ಆಡತ್ರಿ? ನಿದ್ದಿಗನ ಏನಾರ ಮಾಡ.
ಏನಾಗಲ್ಲ, ಬರೀ ಕೇಳಿ.
ಓ ಓ, ಹಿಂಗ್ಯಾಕ್ ಮಾಡ್ತೀರಿ? ನಿದ್ದಿಗನ್ನಾಗ ಏನಾರ ಮಾಡಿರತ್ತಿನ, ಹೆಚ್ಚ ಕಮ್ಮಿ ಏನಾರ ಆಗೈತತ್ತಿನ. ಬರೇ ಇಂತಾವೆ ನೋಡ್ ನಿಮ್ದು. ತಗೋ,
ಇದ್ಯಾಕ
ಇದ್ ತಗೋರಿ, ಕಿವ್ಯಾಗ ಹಾಕೊಂಡ್ ಮಕ್ಕೋರಿ ಇದು.
ಸರ್ಸು, ನಿಮ್ಮ ಅಪ್ಪ ಏನು ಎಮ್ಮಿ ನುಂಗೇನ ಏನು?
ನಿಮ್ಮ ಅಪ್ಪ ಎಮ್ಮಿಯಾರ ನುಂಗ್ಲಾಕ ಏನಾರ ನುಂಗ್ಲಾಕ ಈಗ ಅಳ್ಳಿ ತಂದ್ ಕೊಟ್ಟಿನ್, ಕಿವ್ಯಾಗ ಹಾಕೊಂಡ್ ಮಕ್ಕೋರಿ ಗಪ್.
ಇದು ಹಾಕೊಂಡ್ ಮಕ್ಕೋಬೇಕ ಈ ಸೌಂಡಿಗೆ?
ಹಾ,
ನೋಡ್ಗ,
ಹಾಕೊಂಡ್ ಮಕ್ಕೋರಿ ಸುಮ್ ಗಪ್ಪಾಗಿ.
ಆಯ್ತು ಹಾಕೊಂಡ್ ಮಕ್ಕೋತೀನಿ. ಒಂದು ಕೆಲಸ ಮಾಡು, ನಾ ಮುಂಜಾನೆ ಬ್ಯಾಗ್ ರೆಡಿ ಮಾಡು ಹೋಮ್.
ಏನು? ನಾಳೆ ಮುಂಜಾನೆ ಅಲ್ಲಿ ನೋಡು ನಾವ.
ಹಾ ಓ ಸೀದಾ ಮಕ್ಕೋರಿ. ಹ್ಞೂ.